ನೋಡ್ರಿ ಸ್ನೇಹಿತರೆ, ಸಜ್ಜಿ ರೊಟ್ಟಿ, ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಇದು. ಏನು ತೆಳ್ಳಗಾಗಿ ಏನು ಒಲಿ ಮೇಲೆ ಬೇಯಿಸಿದಂಥ ಸಜ್ಜಿ ರೊಟ್ಟಿ. ಎಲ್ಲರೂ ಊಟ ಮಾಡೋಣ ಬರ್ರಿ. ಮಕರ ಸಂಕ್ರಮಣದ ಏನ್ರಿ ಸಿಹಿ ಸಿಹಿಯಾದ ಊಟನ ಸವಿಯೋಣ ಬನ್ನಿ, ಎಲ್ಲರೂ ಬನ್ನಿ.
ಬರ್ರಿ ಸ್ನೇಹಿತರು, ಊಟ ಮಾಡೋಣಂತ್ರಿ. ಸಂಕ್ರಮಣ ವಿಶೇಷವಾಗಿ ಸಜ್ಜಿ ರೊಟ್ಟಿ, ಬದ್ನಿಕಾಯಿ ಭರ್ತ, ಮಡ್ಕಿಕಾಳು ಪಲ್ಯ. ಈಗ ಅಜ್ಜಾರ್ ಎಲ್ಲ ರೀತಿ ನಮ್ಗೆ ಏನಂತಾರೆ, ನಾವು ಅಡುಗೆ ಯಾವ ರೀತಿ ಮಾಡ್ಕೊಂಡಿದ್ದೀವಿ ಸಂಪೂರ್ಣ ತೋರಿಸಿ ಸ್ನೇಹಿತರೆ. ಬರ್ರಿ ಊಟ ಮಾಡೋಣಂತ. ಎಲ್ಲರಿಗೂ ಮಕರ ಸಂಕ್ರಮಣ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡ್ರಿ ಉದಯ್ ಊಟ ಮಾಡತ್ತನು. ಹೆಂಗೈತಿ ಊಟ ಉದಯ್? ಹಾಂ ಅಜ್ಜಾರ್ ಊಟ ಹೆಂಗೈತ್ರಿ?
ಸೂಪರ್ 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 ಐತಿ, ಸೂಪರ್.
ಬರ್ರಿ ಊಟ ಮಾಡೋಣ ಅಂತ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ.
ಇಷ್ಟವಾದ ಭೋಜನ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ.
ನಮಸ್ಕಾರ ರೀ.
ಎಲ್ಲರಿಗೂ ಏನಂತಾರೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ ಕೂಡ. ನೋಡ್ರಿ ಅಪ್ಪಾಜಿ,
ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು, ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಇವತ್ತು ದಿವಸ ಎಲ್ಲಿ ಹೊಂಟ್ರಿಪ್ಪ ನಿಮಗೆ?
ಮಕರ ಸಂಕ್ರಾಂತಿ ಕಾಶಿಬಿಲಿ.
ಇವತ್ತಿನ ದಿವಸ ನೋಡ್ರಿ, ನಾವೀಗ ಹೊರ ಹೊರ ಸಂಚಾರ ಹೊಂಟೀವ್ರಿ ಬುತ್ತಿ ಕಟ್ಕೊಂಡು. ನಮ್ಮ ಉತ್ತರ ಕನ್ನಡ ಭಾಗದ ಏನೈತಿಲ್ಲ, ಈ ರೀತಿ ಬುತ್ತಿ ಕಟ್ಕೊಂಡು ಏನೈತಿ ಸಂಕ್ರಮಣ ಐತಿ, ಹೊರಗಡೆ ಹೋಗಿ ಹೊರ ಸಂಚಾರ ಹೋಗಿ ದೇವಸ್ಥಾನ ಆಗಲಿ ಮತ್ತು ಯಾವ್ದಾದ್ರು ಒಂದು ಪ್ರಶಾಂತವಾದ ಎಂತ ಶಾಂತವಾದ ಸ್ಥಳಕ್ಕೆ ಹೋಗಿ ಅಲ್ಲಿ ಹೋಗಿ ಅಂತ ಬುತ್ತಿ ಕಟ್ಕೊಂಡು ಊಟ ಮಾಡ್ಕೊಂಡು ಬರುವಂಥ ಪದ್ಧತಿ ಐತಿ ಉತ್ತರ ಕನ್ನಡ ಭಾಗದಾಗ ಸ್ನೇಹಿತರೆ. ಇವತ್ತು ನಾವು ಹೋಗ್ತಾ ಇರೋದು ಜಮಖಂಡಿ ತಾಲೂಕಿನ ಕಾಜಿಬಲಿ ಗ್ರಾಮದ ಕಾಶಿಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ ಸ್ನೇಹಿತರೆ.
ಕಾಶಿಲಿಂಗೇಶ್ವರ ದೇವಸ್ಥಾನಕ್ಕೆ ನಾವು ಹೊಂಟಿವ್ರಿ. ಹೊರಟು
ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಅಂತಾರೆ ಯಾರು ಹೊಸದಾಗಿ ಬಂದಿದಾರ
ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ನಾವು
ಮತ್ತ ಈ ವಿಡಿಯೋ ಏನೈತಿ ಎಲ್ರಿಗೂ ಆತ್ಮೀಯರಿಗೆ ಸ್ನೇಹಿತರಿಗೆ ಎಲ್ರಿಗೂ ಅಂತ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಸ್ನೇಹಿತರೆ. ಬರ್ರಿ ನೋಡೋಣ ಅಂತ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಅಮ್ಮ ನೋಡ್ರಿ ತಯಾರಾಗ್ಯಾರು, ನಮ್ಮ ಉದಯ ಕೂಡ ತಯಾರ. ಇವತ್ತು ಅಡಿಗೆ ಏನೇ ಮಾಡ್ರಿ ಅಜ್ಜಿ ಇವತ್ತ?
ಎಲ್ಲ ಸಜ್ಜಿ ರೊಟ್ಟಿ, ಶೇಂಗಾದ ಹೋಳ್ಗೆ, ಮಾದಲಿ, ಎಲ್ಲ ಥರ ಪಲ್ಯಗಳು. ಭೋಗಿ ಹಬ್ಬದ ಸಲ, ಸಂಕ್ರಾಂತಿ ಹಬ್ಬದ ಸಲುವಾಗಿ ಎಲ್ಲ ಥರ ಅಡುಗೆಗಳನ್ನು ಮಾಡೈತಿ.
ಸ್ನೇಹಿತರೆ, ಇವತ್ತಿನ ದಿವಸ ಇದನ್ನೈತ್ರಿ ಸಂಕ್ರಾಂತಿ ಹಬ್ಬ ಐತ್ರಿ. ಈ ಸಂಕ್ರಾಂತಿ ಹಬ್ಬ ಅಂದ್ರೆ ನಮ್ಮ ಉತ್ತರ ಕನ್ನಡ ಭಾಗದಾಗ ಭಾರಿ ಹುರುಪ್ರಿ, ಭಾರಿ ಖುಷಿಯಿಂದ ಆಚರಣೆ ಮಾಡ್ತಾರೆ ರೀ. ಗ್ರಾಮೀಣ ಭಾಗ ಆಗಲಿ ನಮ್ಮ ಇದ್ರ ಭಾಗ ಆಗಲಿ. ಈಗ ನೋಡ್ರಿ, ಸಂಕ್ರಾಂತಿ ಹಬ್ಬದ ವಿಶೇಷವಾಗಿ ನಾವು ಏನಂತ ಅದು ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ತರಕಾರಿಗಳು ತಂದಿರಿ. ಇದು ಸಂಕ್ರಾಂತಿ ವಿಶೇಷ ತರಕಾರಿಗಳು ಸ್ನೇಹಿತರೆ. ಇದು ಈಗ ಮೊದಲೇದಾಗಿ ನೋಡಿ ಸ್ನೇಹಿತರೆ, ಇದು ಏನಂತಾರೆ ಸುರುಗಾಯಿ ರೀ. ಇದನ್ನೈತಿ ಇದರಿಂದ ಏನೈತಿ ಕಡಲೆ ಇದು ಮಾಡ್ತಾರೆ ಬಯಳ್ಕೊಂಡ್ರಿ. ಈರುಳ್ಳಿ ರೀ ಸ್ನೇಹಿತರೆ, ತಪ್ಪಲ ಈರುಳ್ಳಿ ರೀ, ನಮ್ಮ ಕಡೆ ಉಳ್ಳಾಗಡ್ಡಿ ಅಂತಾರೆ ಸ್ನೇಹಿತರೆ. ಇದು ಮೆಂತೆ ಪಲ್ಯ ರೀ.
ವಟಾಣಿ.
ಇದು ವಟಾಣಿ ರೀ ಸ್ನೇಹಿತರೆ, ಇದು ವಟಾಣಿ ರೀ. ಇದು ಮಡಕೆ ಕಾಳು, ಇದನ್ನಂತರ ಮಡಕೆ ಕಾಳು ಸ್ನೇಹಿತರೆ. ಇದು ಕುಸುರಾಳು ರೀ. ಸಂಕ್ರಾಂತಿಗೆ ಏನೈತಿ ಸಿಹಿಯನ್ನು ಸೇವನೆ ಮಾಡ್ಬೇಕಂತ ಕುಸುರಾಳ್ರಿ ಇದು. ಇದು ಅವರೆಕಾಯಿ ರೀ, ಇದು ಅವರೆಕಾಯಿ ಸ್ನೇಹಿತರೆ. ಇದು ಏನೈತಿ ಇದನ್ನ ರೀ ಸುಳಿದಿಟ್ಟಿರುವ ಯಂತ್ರ ಸುರ್ಗಾಯಿ ರೀ.
ಅದ ಸುಳಿದಿಟ್ಟಿವು.
ಇದು ಸೌತೆಕಾಯಿ ಸ್ನೇಹಿತರೆ.
ಈರುಳ್ಳಿ ಏನೈತಿ ಎರ್ಚಿಟ್ಕೊಂಡಿರಿ. ಇದು ಬದನೆಕಾಯಿ ರೀ ಸ್ನೇಹಿತರೆ. ಇದನ್ನೈತಿ ಅವರೆಕಾಯಿ ರೀ. ಈ ರೀತಿ ಮಾಡ್ಕೊಂಡ್ವಿ. ಇದು ಬದನೆಕಾಯಿ ಅವರೆಕಾಯಿ ಏನೈತಿ ಇದು ಪಲ್ಯ ಮಾಡ್ಕೊತೀರಿ. ಪಲ್ಯ ಮಾಡ್ಕೊಂಡೈತಿ ಬುತ್ತಿ ಕಟ್ಕೊಂಡು ಸಜ್ಜಿ ರೊಟ್ಟಿ, ಶೇಂಗಾದೊಳಗಿ ಮತ್ತು ಎಂತ ಮಾದಲಿ ರೀ. ಮೊನ್ನೆ ಅಂತ ಮಾದಲಿ ವಿಡಿಯೋ ಹಾಕಿರಲ್ಲ ಸ್ನೇಹಿತರೆ, ಇದು ಯಂತ್ರ ಕಡಲೆ ಹಿಟ್ಟಿನ ಮಾದಲಿ ವಿಡಿಯೋ ಹಾಕಿದ್ರಲ್ಲ ಅದು, ಮತ್ತು ಶೇಂಗಾದೊಳಗೆ ಏನಂತಾರಲ್ಲ ಅವೆಲ್ಲ ಏನಂತಾರೆ ಪೂರ್ತಿ ಅದನ್ನ ಬುತ್ತಿ ಕಟ್ಕೊಂಡು ನಾವೀಗ ಹೊರ ಸಂಚಾರ ಹೋಗ್ತಾ ಇದೀವಿ. ಎಲ್ಲಿ ಹೋಗ್ತಾ ಇದೀವಿ ಅಂದ್ರೆ ಸ್ನೇಹಿತರೆ, ಜಮಖಂಡಿ ತಾಲೂಕಿನ ಕಾಜಿಲಿ ಗ್ರಾಮದ ಕಾಶಿಲಿಂಗೇಶ್ವರ ದೇವಸ್ಥಾನ ರೀ. ಅದು ಈ ಕಡೆ ಪ್ರಸಿದ್ಧವಾದ ದೇವಸ್ಥಾನ. ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೋಗಿ ಹೊರ ಸಂಚಾರ ಮಾಡಿ ಬರೋ ಪ್ಲ್ಯಾನಿಂಗ್ದಿಂದ ಈ ರೀತಿ ಎಲ್ಲ ತಯಾರು ಮಾಡ್ಕೊಳತ್ತಿದ್ವಿ. ಬರ್ರಿ ನೋಡೋಣ ಅಂತ ಮುಂದಿನೆಲ್ಲ ಸ್ನೇಹಿತರೆ.
ನೋಡಿ ಸ್ನೇಹಿತರೆ, ನಮ್ಮ ಪಪ್ಪ ಗಾಡಿ ತಗೊಂಡು ಮುಂದಕ್ಕೆ ಹೋಗ್ಯಾರ.
Tata, bye bye, see you. Bye bye, see you. ಸಾಕು.
Cinematic ಮಾಡಿದೆ.
ಸಿನಿಮ್ಯಾಟಿಕ್ ಮೂಡ ಆತ್ ಬಾ, ಆತ್ ಬಾ ಕಡೆ.
ಹಾಂ. ಹತ್ತು. ನೋಡಿ ಸ್ನೇಹಿತರೆ, ಗಾಡಿ ಗಿಡಿ ಎಲ್ಲ ರೆಡಿ ಐತಿ.
ಬರ್ರಿ ಹೋಗೋಣತ್ತ, ಎಂಜಾಯ್. ಜೀವನ ಯಾವಾಗಲೂ ಯಾರು ಇರಲಿ ಬಿಡಲಿ, ಯಾವಾಗಲೂ ಜೀವನ ಏನೈತಿ ಲೈಫ್ ಯಾವಾಗಲೂ ಎಂಜಾಯ್ಮೆಂಟ್ ಮಾಡ್ಕೊತಿರ್ಬೇಕತ್ತ.
ಎಂಜಾಯ್. ಅಯ್ಯ.
sankranti ಬಂತು
ಬಂತು.
ಯಾಕೋ
ರಥೋ
ಆಹಾ
ಯಾಕೋ.
ರಥೋ.
ಆಹಾ ಓ ಓ.
ಅಲ್ಲಿ ಮುಂದೆ ಅಜ್ಜನ ಕಡೆಯಿಂದ ಒಂದು ವಿಡಿಯೋ ಮಾಡ್ಸಕತ್ತೀವಿ.
ಏ.
sankranti ಬಗ್ಗೆ ಒಂದು ವಿಡಿಯೋ ಮಾಡ್ಸಕತ್ತಿ ಅಜ್ಜನ ಕಡೆಯಿಂದ.
ಹಾಂ, ಏ ವಿಡಿಯೋ ಚಾಲು ಐತಿ ಈಗ.
ಚಾಲೋ ಆಯ್ತಾನ ಈಗ?
ನೋಡಿ ಸ್ನೇಹಿತರೆ, ಈಗ ನಾವು ದಾಡಿ ಆಗಿದ್ದೀವಿ. ದಾಡಿ ಅಂತ ಹೋಗ್ತೀವಿ. sankranti ಬಂತು.
ರಥೋ ರಥೋ.
ಯಾಕೋ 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 ಅದು.
ನೋಡ್ರಿ ಸ್ನೇಹಿತರೆ, ಯಾವಾಗಲೂ ಮನುಷ್ಯ ಸಂತೋಷವಾಗಿರ್ಬೇಕು. ಬೇಕಾದಂಥ ಕಷ್ಟಗಳಿದ್ದರೂ ಕೂಡ ಸಂತೋಷವಾಗಿರ್ಬೇಕು. ಸಂತೋಷವಾಗಿ ಜೀವನ ತೆಗೆದು ಸದಾ ನಗು ನಗುವೇ ಆಯುಷ್ಯ ಅಂತ ಹೇಳ್ತಾರೆ. ಅದಕ್ಕೆ ಯಾವಾಗಲೂ ಸಂತೋಷ ಭರಿತವಾಗಿರ್ಬೇಕು.
ಏ ಇದು ಬಾಡಿ ಚಲೋ ಐತಪ್ಪ.
ಇವತ್ತು ನೋಡ್ರಿ, ಎಲ್ಲರೂ ನಮ್ಮ ಎಲ್ಲ sankranti ಯ ಸಲುವಾಗಿ ಎಲ್ಲರೂ ವಿಶೇಷ ಅಡುಗೆ ಮಾಡಿಕೊಂಡು ವಿಶೇಷ ಅಂತ ಊಟ ಮಾಡಲು ಹೊರವಲಯಕ್ಕೆ ಪಿಕ್ನಿಕ್ ಅಂತ ಹೋಗ್ತಾರೆ, ದೇವಸ್ಥಾನಗಳಿಗೆ ಹೋಗ್ತಾರೆ, ಸಂಕ್ರಮಣ ಆಚರಣೆ ಮಾಡಕ್ಕೆ.
ನೋಡಿ ಸ್ನೇಹಿತರೆ, ಈಗ ನಾವು ಜಮ್ಗಿ ಕುಳಕ್ ಬಂದೀವಿ.
ಸಾವಳಿಗೆ 13 ಕಿಲೋಮೀಟರ್ ಐತ್ರಿ. ವಿಜಯಪುರ 67, ಪಂಢರಪುರ ಏನೈತಿ, ಪಂಢರಪುರ ಗುಡ್ಡಾಪುರ ಹೋಗ್ಬೇಕಾರೆ ಹಿಂಗೆ ಹೋಗ್ಬೋದು ಸ್ನೇಹಿತರೆ. ಜಂಬಿಗಿ ರೋಡ್ ರೀ ಸ್ನೇಹಿತರೆ, ಇದು ಜಂಬಿಗಿದಿಂದ ಸಾವಳಿ ಹೋಗತ್ರಿ ಮುಂದಿದು.
ಜಮ್ಗಿ ಬಿಕೆ.
ಜಂಬಿಗಿ ರೋಡ್ ಸ್ನೇಹಿತರೆ ನೋಡ್ರಿ ಈಗ ಜಂಬಿಗಿ ಫುಲ್ ರೀ ಇದು.
ಕೃಷ್ಣಾ ನದಿಯ ಸೇತುವೆ ಇದು. ಇತ್ತಿತ್ತಲಾಗಿ ಹೊಸದಾಗಿ ಚಾಲು ಆಗೈತಿ ಸೇತುವೆ. ಇದಕ್ಕಿಂತ ಮೊದಲು ಚಿಕ್ಕ ಪಡಸಲಗಿ ಬೇರೆ ಚಿಕ್ಕ ಪಡಸಲಗಿ ಸೇತುವೆ ಮೇಲೆ ಹೋಗ್ತಿತ್ತು.
ಫುಲ್.
ಈಗ ಇತ್ತಿತ್ತಲಾಗಿ ಈಗ ಈ ಸೇತುವೆ ಹೊಸದಾಗಿ ಪ್ರಾರಂಭ ಆಗೈತಿ. ಅದಕ್ಕಿಂತ ಹೈಯೆಸ್ಟ್ ಎತ್ತರವಾಗಿ ಕಟ್ಟಿದ್ದಾರೆ ಸೇತುವೆ. ಯಾವುದೇ ಮಳೆಗಾಲದಲ್ಲಿ ಮಾಪುರ್ ಬಂದರು, ಕೃಷ್ಣಾ ನದಿ ಮಾಪುರ್ ಬಂದರೂ ಕೂಡ ಈ ಸಂಚಾರಕ್ಕೆ ತೊಂದರೆ ಆಗ್ಬಾರ್ದಂತ ಏನು ಮಾಡ್ಯಾರಿ, ಹೆಚ್ಚು ಹೈಟ್ ಇಟ್ಟ ಕಟ್ಟಿದಾರೆ. ಇದರಿಂದ ಏನಾಗೈತಿ, ಸಾರ್ವಜನಿಕರಿಗೆ ಮತ್ತು ಪ್ರವಾಸಿಗರಿಗೆ ಗಾಡಿ ವಾಹನಗಳಿಗೆ ಹೋಗಕ್ಕಾಗ ಅನುಕೂಲ ಆಗೈತ್ರಿ. ಅವಾಗ ಏನಕ್ಕೆ ಚಿಕ್ಕ ಪಡಿಸಲಿಗೆ ಬ್ಯಾರೇಜ್, ಚಿಕ್ಕ ಪಡಿಸಲಿಗೆ ಪೂಲ್ ಏನಾಕೈತ್ರಿ, ಸೇತುವೆ ಸಣ್ಣಿತ್ತು. ಮಹಾಪೂರ ಬಂದಾಗ ಸಂಚಾರ ಸ್ಥಗಿತಗೊಳ್ತಿತ್ತು. ಈಗ ಯಾವ ಕಾರಣಕ್ಕೂ ಇಲ್ಲಿ ಸ್ಥಗಿತಗೊಳ್ಳುವಾಗಲ್ಲ. ಇಲ್ಲಿಂದ ನೀವು ಜಮಖಂಡಿಂದ ಪಂಢರಪುರ, ಗುಡ್ಡಾಪುರ, ತುಳಜಾಪುರ, ಸೊಲ್ಲಾಪುರ ಹೋಗ್ಬೋದು ಮತ್ತು ವಿಜಯಪುರಕ್ಕೆ ಹೋಗ್ಬೋದು. ವಿಜಯಪುರದಿಂದ ಗುಲ್ಬರ್ಗ ಈ ರೂಟ್ವಾಗಿ ಹೋಗ್ಬೋದು. ಇದು ದೊಡ್ಡ ರೋಡ್ ಆಗೈತ್ರಿ. ಇದು ಎಲ್ಲರಿಗೆ ಅನುಕೂಲ ಆಗೈತ್ರಿ. ಇದೊಂದು ಈಗ ಹೆದ್ದಾರಿ ಅಂದ್ರೂ ಅಡ್ಡಿ ಇಲ್ಲ, ಆ ರೀತಿ ಆಗೈತ್ರಿ. ಸಂಚಾರವು ಮೊದಲು ಈ ರೀತಿ ಇದ್ದಿದ್ದಿಲ್ಲ, ಭಾಳ ಇದು ಇತ್ತು. ಇಲ್ಲಿ ಬರ್ಬೇಕಾದ್ರೆ ಭಾಳ ಗೋಳಾಕಿತ್ತು. ಅವಾಗ ನಾವು ಒಂದು 20 ವರ್ಷದಿಂದ ಬರ್ಬೇಕಾದ್ರೆ ಇಲ್ಲಿ ನಾವಿನಲ್ಲಿ ದಾಟ್ತಿದ್ದೆವು. ನಾವಿನಲ್ಲಿ ಸೈಕಲ್ ಮೇಲೆ ಬಂದು ಸೈಕಲ್ ಹೊತ್ಕೊಂಡು ಬರ್ತಿದ್ವಿ. ಮಳೆಗಾಲದಾಗ ಬಂದು ನಾವಿನಲ್ಲಿ ದಾಟ್ಕೊಂಡು ಜಮಖಂಡಿಗೆ ಹೋಗ್ತಿದ್ದೀವಿ ರೀ. ಜಮಖಂಡಿ ಮತ್ತು ಸಾವಳಗಿ ಭಾಳ ದೂರ ಇಲ್ರಿ, 20 ಕಿಲೋಮೀಟರ್ ಅಂತರದಲ್ಲಿದೆ ರೀ. ಇದು ಜಂಬಗಿ BK ಗ್ರಾಮ ರೀ, ಜಮಖಂಡಿ ತಾಲೂಕಿನಲ್ಲಿ ಬರ್ತದೆ ರೀ ಇದು. ಇಲ್ಲೆಲ್ಲ ಈ ರೀತಿ ಅಭಿವೃದ್ಧಿ ಆಗಿದ್ದಿಲ್ಲ ಅವಾಗ. ಇಲ್ಲಿ ಏನೂ ಸಿಗ್ತಿದ್ದಿಲ್ಲ. ಇಲ್ಲಿ ನೋಡಿ ಯಾವ ರೀತಿಯಾಗಿ ಮಾರ್ಕೆಟ್ ಬೆಳೆದ, ರೋಡ್ ದಂಡಿಗೆಲ್ಲ ಅಂಗಡಿಗಳಾಗ್ಯಾವ, ಶಾಪ್ಗಳಾಗ್ಯಾವ, ಗ್ಯಾರೇಜ್ಗಳಾಗ್ಯಾವ ಏನ್ರಿ ನಾವೆಲ್ಲ ಇದು ಆಗೈತ್ರಿ. ಈ ರೀತಿ ಒಂದು ಸಣ್ಣ ಹಳ್ಳಿ ಈ ರೀತಿ ಅಭಿವೃದ್ಧಿ ಹೊಂದೈತ್ರಿ. ಅದೇ ಪ್ರಕಾರ ಜಮಖಂಡಿ ತಾಲೂಕಿನಲ್ಲಿ ಕೆಲವೊಂದು ಹಳ್ಳಿಗಳು ಭಾಳ ಅಭಿವೃದ್ಧಿ ಆಗ್ಯಾವ್ರಿ.
ನೋಡಿ ಸ್ನೇಹಿತರೆ, ಈಗ ನಾವು ಸಾವಳಿಗೆ ಬಂದೀವಿ. ನಮ್ಮ ಅಜ್ಜನ ಊರ, ನಮ್ಮ ಅಜ್ಜನ ಪ್ರೀತಿ ಊರು, ಹುಟ್ಟಿದ ಊರು.
ಹುಟ್ಟಿದ ಊರು.
ನಮ್ಮೂರು ಸಾವಳಗಿ, ಎಲ್ಲಿಂದ ಬಂದೆ ಹೇಳೆ ಜಾನೆ, ಸಾವಳಗಿಂದ ಬಂದೆ ಹೇಳೆ ಜಾನೆ.
ನೋಡ್ರಿ,
ಇದು ನೋಡ್ರಿ ನಮ್ಮ ಊರು, ನಮ್ಮ ಜನ್ಮಸ್ಥಳದ ಊರು, ಸ್ವಗ್ರಾಮ ಸಾವಳಗಿ ಗ್ರಾಮ.
ಸಾವಳಿಗೆ.
ಎಷ್ಟು ಅಭಿವೃದ್ಧಿ ಆಗೈತ್ರಿ ಈಗ. ಮೊದಲು ಈ ರೀತಿ ಇದ್ದಿದ್ದಿಲ್ಲ, ಇದು ಸಿಟಿ ಟೈಪ್ ಆಗೈತೆ ನೋಡ್ರಿ ಈಗ. ಏನ್ರಿ ಇಲ್ಲೆಲ್ಲ ನಾನು ಪೇಪರ್ ಏಜೆನ್ಸಿ ಮಾಡುವಾಗ ಪೇಪರ್ ಹಾಕ್ತಿದ್ದೆ, ಪೇಪರ್ ಬಂಡಲ್ ಇಲ್ಲೇ ಬರ್ತಿದ್ದು. ಇಲ್ಲಿ ಕೂಡ ಒಂದು ಪೇಪರ್ ಅಂಗಡಿ ಇತ್ತು ನಮ್ಮದು. ಏನ್ರಿ ಇಲ್ಲಿ ಜೀವನ ತೆಗೆದಿದ್ದು ಚಿಕ್ಕಂದಿನಿಂದ ತೆಗ್ದೀನಿ ರೀ. ಏನ್ರಿ ಇವೆಲ್ಲ ಆವಾಗ ಏನೂ ಇದ್ದಿದ್ದಿಲ್ಲ ಈ ಊರು. ಈಗ ನಮ್ಮೂರು ನನಗೆ ಗುರ್ತತ್ತದಂತಾಗಿದೆ, ನಮ್ಮೂರು ನನಗೆ ಗುರ್ತತ್ತದಂತಾಗಿದೆ ನೋಡ್ರಿ.
ಸವಿ ಸವಿ ನೆನಪು,
ಇದು
ಸವಿ ಸವಿ ನೆನಪು, ಸವಿ ಸವಿ ನೆನಪು.
ಸವಿ ಸವಿ ನೆನಪು. ಇದು ನೋಡ್ರಿ, ಇದು ಬ್ರಹ್ಮದೇವರ ದೇವಸ್ಥಾನ ಈ ಕಡೆ ಎಡಗಡೆ ಏನ್ರಿ.
ಪರಮದೇವ್ರ ಗುಡಿ ರೀ ಇದು.
ಇಲ್ಲಿ 3 ವರ್ಷಕ್ಕೊಮ್ಮೆ ಭೂತ ಕಾರ್ಯ ಆಗ್ತೈತ್ರಿ. ಏನ್ರಿ ಇದು ಹರಿಮಂದಿರ ಅಂತ ಸಂತ
ಶಿವಾಜಿ ಸರ್ಕಲ್
ವಿಠ್ಠಲ ಮಂದಿರ ರೀ ಇದು. ವಿಠ್ಠಲ ಮಂದಿರ ರೀ.
ಮಂದಿರ, ಹರಿಮಂದಿರ ಏನ್ರಿ. ಇದೇ ರೀತಿಯಾಗಿ ನೋಡ್ರಿ ಈ ಸಾವಳಗಿಯ ಒಂದು ಬೆಳವಣಿಗೆ ಭಾಳ ಚಲೋ ಆಗೈತ್ರಿ ಈಗ.
ಇದಾವ್ದು.
ನೋಡಿ ಈ ಸೈಡ್ ಬಲಗಡೆ ಪೋಸ್ಟ್ ಆಫೀಸ್ ಅದ ನೋಡ್ರಿ, ಸಾವಳಗಿಯ ಸಬ್ ಪೋಸ್ಟ್ ಆಫೀಸ್ ರೀ.
ಇದು ನೋಡ್ರಿ ನಮ್ಮ ಜೂನಿಯರ್ ಕಾಲೇಜ್ ರೀ ಇದು. BLD ಅಸೋಸಿಯೇಷನ್ದವ್ರದ ಏನ್ರಿ, BLD ಅಸೋಸಿಯೇಷನ್ದವ್ರ ಕಾಲೇಜ್ ರೀ ಇದು. ಇದು ಮೂಲತಃ ಹೈಸ್ಕೂಲ್ದಿಂದ ಎಲ್ಲ ಇಲ್ಲೇ ಆಗೈತ್ರಿ ಇದು. ಹೈಸ್ಕೂಲ್ ಹಿಡ್ಕೊಂಡು ಈಗ ಪ್ರಾಯ ಐತ್ರಿ ಇಲ್ಲಿ ಕಾಲೇಜ್ ಪೂರ್ತಿ.
SDSG ಶಾಲಾ ಶಿಕ್ಷಣ ಸಂಸ್ಥೆ.
SDSG ಶಾಲಾ ಮಹಾ ಇಲಾಖೆ ಅಂತ, ಶಿಕ್ಷಣ ಮಹಾ ಇಲಾಖೆ ಅಂತ ಬೋರ್ಡ್ ಹಾಕ್ಯಾರ್ರಿ ಏನ್ರಿ. ಇದು ನಮ್ಮೂರ ಹೈಸ್ಕೂಲು ಕಾಲೇಜ್ ರೀ. ಇದು ಕಟ್ಟಿನ ಮಠ ಅಂತಾರೆ. ಇದು ಬ್ರಿಡ್ಜ್ ಆಗೈತಲ್ಲಿ, ಬ್ರಿಡ್ಜ್ ಇದ್ದಿದ್ದಿಲ್ಲ ಅವಾಗ. ಈ ಕಟ್ಟಿನ ಮಠ ನಾವು ಸಣ್ಣ ಇದ್ದಾಗ ಎಮ್ಮಿ ತೊಗೊಂಡು ಎಮ್ಮಿ ಕಾಯಕ್ಕೆ ಬರ್ತಿದ್ದೆ ರೀ ಇಲ್ಲಿಗೆ ಏನ್ರಿ. ಈ ಎಲ್ಲ ಇದರಲ್ಲಿ ಮಧ್ಯಾಹ್ನ ತನ ಸಂಜೆ ತನ ಎಮ್ಮಿ ಕಾಯ್ತಿದ್ದೆ ರೀ ಇಲ್ಲಿ. ಚೆನ್ನಾಗಿ ಚಿಕ್ಕಂದಿನ 70, 71 ಇಸ್ವಿ ಒಳಗೆ ಇದು.
ಚಿಕನ್ ಚಿಕನ್ ಅಂದ್ರು ಚಿಕನ್ ಚಿಕನ್.
ಇಲ್ಲಿ ನೋಡ್ರಿ, ಚಿಕ್ಕವನಿದ್ದಾಗ ಚಿಕನ್ ಅಂತ ತಿಳ್ಕೊಬೇಡ್ರಿ, ಚಿಕ್ಕವನ್ ಇದ್ದಾಗ.
ನನ್ನ ಬಾಲ್ಯಾವಸ್ಥೆ ಯಾವ ರೀತಿ ಕಳೆದೀನಿ ಅನ್ನೋದು ಈಗ ನೆನಪಾಕತ್ ನೋಡ್ರಿ.
ನೋಡು, ಎಲ್ಲ ಸಮಯ ಸಮಯ ನಿಮ್ಗೂ ಆ ಹಾಡ ನಿಮ್ಗೆ ಗೊತ್ತೈತಲ್ಲ ಅಜ್ಜಾರ?
ಆ
ಸವಿ ಸವಿ ನೆನಪು ಹಾಡ ಸುದೀಪ್ ಅಂದ್ರಿ.
ಹಾಂ.
ಸ್ನೇಹಿತರೆ, ಶಿವಕ್ಷೇತ್ರ ಕಾಶಿಲಿಂಗೇಶ್ವರ ದೇವಸ್ಥಾನ ಮಹಾದ್ವಾರ ನೋಡಿ ಸ್ನೇಹಿತರೆ, ಇದು ಕಾಜಿ ಬಿಳಿಗಿರಿ, ಜಿಲ್ಲಾ ಬಾಗಲಕೋಟ, ತಾಲೂಕ್ ಜಮಖಂಡಿ.
ಈ ಕಾಣಿಸವಲ್ದು, ಈ ಕಾಣಿಸವಲ್ದು.
ಸ್ನೇಹಿತರೆ, ಈ ಮಹಾದ್ವಾರದಿಂದ ಹೊಂತೀವಿ ನಾವೀಗ ಕಾಶಿಲಿಂಗೇಶ್ವರ ದೇವಸ್ಥಾನಕ್ಕ.
ಇದು ಸಾವಳಿಗೆ ಹೋಬಳಿ ಒಳಗೆ ಬರ್ತಾರೆ ನೋಡ್ರಿ ಸ್ನೇಹಿತರೆ. ಇದು ನೋಡ್ರಿ ಯಾವ ರೀತಿ ಗುಡ್ಡದ ಏನ್ರಿ. ಇಂಥ ಗುಡ್ಡದಲ್ಲಿ ಕಾಶಿ ಲಿಂಗೇಶ್ವರ ಸ್ಥಾನದಲ್ಲಿ ಜಮಖಂಡಿಯಿಂದ ಇದರ ಕಾಶಿ ಬೆಳಗಿಂದ 1 ಅಥವಾ 1.5 ಕಿಲೋಮೀಟರ್ ಅಂತರದಲ್ಲಿ ಐತೆ ಇದು. ನೋಡ್ರಿ, ಎಲ್ಲ ಸುಧಾರಣೆ ಮಾಡ್ಯಾರ, ಭಾಳ ಚಲೋ ಆಗೈತ್ರಿ, ಅಭಿವೃದ್ಧಿ ಆಗೈತ್ರಿ. ಮೊದಲು ಇಷ್ಟೆಲ್ಲ ಅಭಿವೃದ್ಧಿ ಇದ್ದಿದ್ದಿಲ್ಲ, ಈಗ ಭಾಳ ಅಭಿವೃದ್ಧಿ ಮಾಡ್ಯಾರ ನೋಡ್ರಿ ಈಗೆಲ್ಲ. ಏನ್ರಿ ದೇವಸ್ಥಾನಕ್ಕೆ ಬಂದೀವ್ರಿ.
ದೇವಸ್ಥಾನಕ್ಕೆ ಬಂದ್ವಿ ಸ್ನೇಹಿತರೆ ನಾವೀಗ.
ಇದು ದೇವಸ್ಥಾನದ ಹೊರಗದೀವ್ರಿ ಸದ್ಯಕ್ಕೆ.
ಮುಖ್ಯ ದ್ವಾರ, ದೇವಸ್ಥಾನ ಮುಖ್ಯ ದ್ವಾರ.
ನೋಡ್ರಿ ಮುಖ್ಯ ದ್ವಾರ ನೋಡ್ರಿ, ದೇವಸ್ಥಾನದ ಮುಖ್ಯ ದ್ವಾರ ರೀ. ನೋಡ್ರಿ ಈಗ
ನೋಡಿ ಸ್ನೇಹಿತರೆ, ಇಲ್ಲಿ ದ್ವಾರ ಬಾಗಿಲು.
ಗಾಡಿ ಹಚ್ಚಕ್ ಜಾಗ
ಐತಲ್ಲ ಈ ಕಡೆ ತಗೋ, ಎಲ್ಲಿ ಇಲ್ಲೇ ಸೈಡ್ ಹಚ್ಚ.
ಅಲ್ಲಿ ಆ ಕಡೆ ಐತಿ ಪಾರ್ಕಿಂಗ್.
ಇದನ್ನ ಗುಡಿ
ಹ್ಞೂ.
ಹ್ಞೂ.
ಚಿನ್.
ನೋಡಿ ಸ್ನೇಹಿತರೆ, ಇಲ್ಲಿಂದ ಕೆಳಗೆ ಹೋಗೋಣ ಸಾವಿರ ಕೊಲ್ಲ.
ಇದು ಸಾವಿರ ಕೊಳ ಸ್ನೇಹಿತರೆ.
ನೀವು ಬರಲ್ಲ.
ನೋಡ್ರಿ, ಇಂಪ್ರೂವ್ಮೆಂಟ್ ಮಾಡ್ಯಾರ ಮತ್ತೆ ಎಲ್ಲ ಕೊಡ್ಸ್ಕೊಂಡ್ರಿ. ನೋಡಿ ಸ್ನೇಹಿತರೆ, ಇದು ಮಂಗಳ ಕಾರ್ಯಾಲಯ ಸ್ನೇಹಿತರೆ, ಇದು ಮಂಗಳ ಕಾರ್ಯಾಲಯ ರೀ. ಇಂಪ್ರೂವ್ಮೆಂಟ್ ಮಾಡ್ರಿ ಎಲ್ಲ ಕುಡ್ಕೊಂಡು. ಹುಂಚಿಕಾಯಿ ತಂದ ನೋಡ್ರಿ ಉದಯ್, ಹುಂಚಿಕಾಯಿ.
ಸ್ನೇಹಿತರೆ, ಇವತ್ತು ನೋಡ್ರಿ ಮಕರ ಸಂಕ್ರಮಣ ಅಂದ್ರೆ ಭಾಳ ಎಲ್ಲರಿಗೆ ಏನ್ರಿ ಒಂದು ಹುರುಪಿನ ಹಬ್ಬ, ಭಾರಿ ಎಲ್ಲ ಸಂತೋಷದಿಂದ ಹಂಚ್ಕೊಳ್ತಾರೆ. ಆ ರೀತಿಯಾಗಿ ನಾವು ಏನು ಮಾಡಿದ್ವಿ, ಮಕರ ಸಂಕ್ರಮಣ ಸಲುವಾಗಿ ನಾವು ಇವತ್ತಿನ ದಿವಸ ಏನ್ರಿ ನಾವು ನಾನಾ ಭಕ್ಷ್ಯಗಳನ್ನು ಏನು ಎಷ್ಟು ಮಾಡಿದ್ರಿ ಸಂಕ್ರಮಣಕ್ಕೆ ಯಾವ ಥರ ಮಾಡಿದ್ರು ಕಡಿಮೆ ಅನಿಸ್ತದ. ಆದರೂ ನಾವು ಸಾಧ್ಯದಷ್ಟು ಏನು ನಾನಾ ಭಕ್ಷ್ಯಗಳನ್ನ ನಾನಾ ಥರದ ಅಡುಗೆಗಳನ್ನು ಮಾಡಿಕೊಂಡು ನಾವು ಇವತ್ತಿನ ದಿವಸ ಸುಕ್ಷೇತ್ರ ಕಾಜಿಬಿಳಿ ಕಾಶಿಲಿಂಗ. ಇದು ಕಾಜಿಬಿಳಿ ಕಾಶಿಲಿಂಗ ಅಂದ್ರೆ ಜಮಖಂಡಿ ತಾಲೂಕಿನ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನ ಏನ್ರಿ ಸಾವಳಗಿ ಹುಬ್ಬಳ್ಳಿಯಲ್ಲಿ ಬರುವಂಥ ಕಾಜಿಬೀಳಗಿರಿ ಇದು ಏನ್ರಿ. ನಮ್ಮ ತಾಲೂಕಿನ ಕೊನೆ ಹಳ್ಳಿ ಅಂದರೂ ಅಡ್ಡಿ ಇಲ್ಲ ಏನು, ಜಮಖಂಡಿ ತಾಲೂಕಿನ ಕೊನೆ ಹಳ್ಳಿ ಅಂದರೂ ಅಡ್ಡಿ ಇಲ್ಲ ಇದು ಏನ್ರಿ. ಇದು ಭಾಳ ಅಭಿವೃದ್ಧಿ ಆದಂಥ ಕ್ಷೇತ್ರ. ಭಾಳ ಇದು ಎಲ್ಲ ಇದು ಹಾಲ ಮತದವರು ಇದಕ್ಕೆ ಹೆಚ್ಚು ಇದು ಮಾಡಿ ಏನ್ರಿ ಬೆಳೆದಂಥ ಒಂದು ಅಭಿವೃದ್ಧಿ ಕ್ಷೇತ್ರ. ಇವತ್ತಿನ ದಿವಸ ನಾವು ಮಕರ ಸಂಕ್ರಮಣ ಸಲುವಾಗಿ ಏನು ಮಾಡಬೇಕು ಏನು ಅನ್ನೋದನ್ನು ತೋರಿಸ್ತೀನಿ ರೀ. ಯಾವ್ಯಾವ ಅಡುಗೆ ಮಾಡಬೇಕು ಅನ್ನೋದನ್ನು. ಇದು ಭೋಗಿ ದಿನ ಮಾಡ್ತಿರ್ತಾರೆ ರೀ. ಸಂಕ್ರಮಣ ದಿನ ನಾವೆಲ್ಲರೂ ಬೆಳಿಗ್ಗೆ ಎದ್ದು ಏನು ರೀ ಸ್ನಾನ ಮಾಡಿ ಎಳ್ಳು ಹಚ್ಕೊಂಡು ಸ್ನಾನ ಮಾಡ್ತೀವಿ. ಶರೀರಕ್ಕೆ ಎಳ್ಳು ಹಚ್ಕೊಂಡು ಸ್ನಾನ ಮಾಡ್ಬೇಕಂತ್ರಿ. ಚರ್ಮ ಅಗದಿ ಮೃದುವಾಗಿರ್ತೈತಿ. ಮತ್ತು ಎಳ್ಳು ಶುಭ ಒಂದು ಲಕ್ಷಣ. ಅದಕ್ಕೆ ಎಳ್ಳಿನ ಸ್ನಾನ ಮಾಡಿರ್ತೀವಿ ರೀ, ಎರ್ಕೊಂಡಿರ್ತೀವಿ. ಕೆಲವು ಜನ ಏನು ಮಾಡ್ತಾರೆ, ಕ್ಷೇತ್ರಗಳಿಗೆ ಹೋಗ್ತಾರೆ, ಹೊಳಿಗಳಿಗೆ ಹೋಗ್ತಾರೆ, ಹೊಳಿ ಸ್ನಾನಕ್ಕೆ ಹೋಗ್ತಾರೆ. ಆ ರೀತಿ ನಾವು ಏನು ರೀ ಇವತ್ತಿನ ದಿವಸ ಈ ಕ್ಷೇತ್ರಕ್ಕೆ ಬಂದೀವಿ ನಾವು. ಈಗ ನೋಡಿರಿ ಏನೇನು ಮಾಡಿ ಒಂದು ತೋರಿಸ್ತೀನಿ ನೋಡ್ರಿ ಈಗ. ನೋಡಿರಿ ಸ್ನೇಹಿತರೆ, ಸಜ್ಜಿ ರೊಟ್ಟಿ, ಎಳ್ಳು ಹಚ್ಚಿದ ಸಜ್ಜಿ ರೊಟ್ಟಿ ಇದು. ಏನು ತೆಳ್ಳಗಾಗಿ ಏನು ಒಲೆ ಮೇಲೆ ಬೇಯಿಸಿದಂಥ ಸಜ್ಜಿ ರೊಟ್ಟಿ. ಸಜ್ಜಿ ರೊಟ್ಟಿ ಇದು ಶೇಂಗಾದ ಚಟ್ನಿ, ಶೇಂಗಾ ಮಾಡಿದ ಅದು ಚಟ್ನಿ ರೀ. ಅದೇ ರೀತಿ ನೋಡಿರಿ, ಇದು ಮಾದಲಿ ನಾವು ಮನೆಯಲ್ಲಿ ಮೊನ್ನೆ ಮಾಡಿದ್ವಲ್ಲ ಕಡ್ಲೆಬೇಳೆ ಮಾದಲಿ ಅಂತ, ನಾವು ಮನೆಯಲ್ಲಿ ಮಾಡಿದಂಥ ಕಡ್ಲೆಬೇಳೆ ಮಾದಲಿ ರೀ. ಏನು ಇದು ಅವರಿಕಾಯಿ ಪಲ್ಯ, ಅವ್ರಿ ಪಲ್ಯ ರೀ. ಅವ್ರಿ ಪಲ್ಯ ಮತ್ತು ಸಜ್ಜಿ ರೊಟ್ಟಿ ಭಾಳ ಕಾಂಬಿನೇಷನ್ ರೀ. ಅದೇ ರೀತಿ ಸೌತೆಕಾಯಿ ಏನು ರೀ, ಮಡ್ಕೆ ಕಾಳು ಉಸುಳಿ ಏನು ರೀ, ಮೊಸರು ಕಲಸಿದ ಅನ್ನ. ಆಮೇಲೆ ಇದು ನೋಡಿರಿ, ಇದು ಇದು ಗುರಳ್ ಚಟ್ನಿ.
ಗುರಳ್ಳಿ ಚಟ್ನಿ,
ಆಮೇಲೆ ಇದು ಬದ್ನಿಕಾಯಿ ಭರ್ತ, ಮೊಸರು, ಶೇಂಗಾ, ಇದು ಅಗಸೆ ಹಿಂಡಿ, ಇದು ಗುರಳ್ ಚಟ್ನಿ ರೀ, ಬದ್ನಿಕಾಯಿ ಪಲ್ಯ ಏನು ರೀ.
ಬದ್ನೆಕಾಯಿ ಭರ್ತ,
ಆಮೇಲೆ ಚಪಾತಿ ಮತ್ತು ಶೇಂಗಾದ ಹೋಳಿಗೆ ನೋಡಿರಿ, ಮ್ಯಾಲೆ ಬಾಡ್ಸಕ್ಕೆ ಏನು ಮೆಂತಿ ಪಲ್ಯ ಮತ್ತು ಉಳ್ಳಾಗಡ್ಡಿ, ಹಸಿ ಉಳ್ಳಾಗಡ್ಡಿ, ಈ ರೀತಿ ನಾವು ಎಲ್ಲ ಮಾಡ್ಕೊಂಬಂದೀವಿ ರೀ. ಈಗ ಏನೈತಿ ಅಂದ್ರೆ ಈಗ ನಾವು ಇದನ್ನ ಮನೆಯೊಳಗೂ ಕೂಡ ಆಚೆ ಅಕ್ಕಪಕ್ಕದ ಮನೆಯವರಿಗೂ ಈ ರೀತಿ ಹಂಚಿ ಕೊಡುವಂಥ ಒಂದು ಪರಿಪಾಠ ಅದ ರೀ. ಒಬ್ರಿಗೊಬ್ರು ಮಾಡಿದ್ದನ್ನು ಮನೆಯೊಳಗೆ ಏನು ಮಾಡಿರ್ತಾರೆ ರೀ, ಮನೆಯೊಳಗೆ ಮಾಡಿದ್ದನ್ನು ಪಕ್ಕದ ಮನೆಯವ್ರಿಗೆ ಅಲ್ಲಿ ಅಲ್ಲಿ ಹಂಚಿಗೆ ಈ ರೀತಿ ಕೊಡ್ತಾ ಇರ್ತಾರೆ ರೀ. ಈಗ ನೋಡ್ರಿ, ಎಳ್ಳು, ಕುಸುರೆಳ್ಳು ಏನು ರೀ, ಕುಸುರೆಳ್ಳು ನಾವು ನೀವು ಕೊನೆಯಾಗಿ ಇದು ಕುಸುರೆಳ್ಳು ಏನೈತಿ, ನಾವು ನೀವು ಕುಸುರೆಳ್ಳು ತೊಗೊಂಡು ಎಳ್ಳು ಬೆಳ್ದಂಗೆ ಇರೋಣ.
ಸ್ನೇಹಿತರೆ, ಸಂಕ್ರಮಣ ಸಲುವಾಗಿ ಇಲ್ಲಿ ಈ ಒಂದು ಸುಕ್ಷೇತ್ರ ಕಾಜಿಬಿಲಿಗೆ ಇದು ಬಂದ್ರಿ, ಯಾಕಂದ್ರೆ ಕಾಶಿಲಿಂಗೇಶ್ವರ ದೇವಸ್ಥಾನಕ್ಕೆ. ನೋಡ್ರಿ, ಅಜ್ಜಾರ್ ಊಟ ಮಾಡತ್ತಾರು. ಸ್ಟಾರ್ಟ್ ಮಾಡ್ರಿ, ಊಟ ಸ್ಟಾರ್ಟ್ ಮಾಡ್ರಿ.
ಬರ್ರಿ ಬರ್ರಿ, ಎಲ್ಲರೂ ಊಟ ಮಾಡೋಣ ಬರ್ರಿ. ಮಕರ ಸಂಕ್ರಮಣದ ಏನ್ರಿ ಸಿಹಿ ಸಿಹಿಯಾದ ಊಟನ ಸವಿಯೋಣ. ಬನ್ನಿ, ಎಲ್ಲರೂ ಬನ್ನಿ.
ಬರ್ರಿ ಸ್ನೇಹಿತರು, ಊಟ ಮಾಡೋಣಂತ್ರಿ. ಸಂಕ್ರಮಣ ವಿಶೇಷವಾಗಿ ಸಜ್ಜಿ ರೊಟ್ಟಿ, ಬದ್ನಿಕಾಯಿ ಭರ್ತ, ಮಡ್ಕಿಕಾಳು ಪಲ್ಯ. ಈಗ ಅಜ್ಜಾರ್ ಎಲ್ಲ ರೀತಿ ನಿಮ್ಗೆ ಏನಂತಾರ, ನಾವು ಅಡುಗೆ ಯಾವ ರೀತಿ ಮಾಡ್ಕೊಂಡಿವಿ ಸಂಪೂರ್ಣ ತೋರಿಸಿ ಸ್ನೇಹಿತರೆ. ಬರ್ರಿ ಊಟ ಮಾಡೋಣಂತ. ಎಲ್ಲರಿಗೂ ಮಕರ ಸಂಕ್ರಮಣ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡ್ರಿ, ಉದಯ್ ಊಟ ಮಾಡತ್ತನು. ಹೆಂಗೈತಿ ಊಟ ಉದಯ್? ಹಾಂ ಅಜ್ಜಾರ್, ಊಟ ಹೆಂಗೈತ್ರಿ?
ಸೂಪರ್ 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 ಸೂಪರ್, ಇಷ್ಟವಾದ ಭೋಜನ.
ಬರ್ರಿ ಊಟ ಮಾಡೋಣಂತ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ.
ಊಟ ಮಾಡೋಣ ಬರ್ರಿ.
ಬರ್ರಿ, ಎಲ್ಲರೂ ಬರ್ರಿ, ಊಟ ಮಾಡೋಣ ಬರ್ರಿ. ಎಲ್ಲರಿಗೂ ಇಷ್ಟವಾದ ಭೋಜನ.
ಸಜ್ಜಿ ರೊಟ್ಟಿ, ಮೊಸರ, ಚಟ್ನಿ, ಮಡ್ಕೆ ಕಾಳು ಪಲ್ಯ, ಬದ್ನಿಕಾಯಿ ಪಲ್ಯ ಎಲ್ಲರೂ ಊಟ ಮಾಡೋಣ ಬರ್ರಿ.
ಸ್ನೇಹಿತರೆ, ಇದು ಕಾಶಿ ಬಿಳಿಗಿರಿ ಶ್ರೀ ಅಂತ ಕಾಶಿಲಿಂಗೇಶ್ವರ ದೇವಸ್ಥಾನ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಒನ್ ಡೇ ಪಿಕ್ನಿಕ್ ಹೊರಗಡೆ ಬಂದಿವಿ ಸ್ನೇಹಿತರೆ. ಸಂಕ್ರಮಣ ಸಂಬಂಧ ಸಜ್ಜಿ ರೊಟ್ಟಿ ಹೊರ ಸಂಚಾರ ಹೊರಗಡೆ ಬಂದಿವಿ ಸ್ನೇಹಿತರೆ.
ಹೊರವಲಯ ಹೊರಸಂಚಾರ
ಸಜ್ಜಿ ರೊಟ್ಟಿ, ಶೇಂಗಾದುರಿಗೆ ಎಲ್ಲ ಊಟ ಮುಗಿಸಿ
ಏನು ಮಸ್ತ್ ಐತ್ರಿ ಊಟ.
ಪಿಕ್ನಿಕ್.
ಆಹಾ, ಎಲ್ಲರೂ ಇಷ್ಟವಾದಂಥ ಊಟ ಭೋಜನ ಇದು ಸಂಕ್ರಮಣದ ಭಾರಿ ಊಟ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕದ ಗಟ್ಟಿಯಾದ ರೊಟ್ಟಿ ಸಜ್ಜಿ ರೊಟ್ಟಿ ಅಂದ್ರೆ ಏನು ರೊಟ್ಟಿಯಾಗ ತಾಕತ್ತು ಬರುವಂಥದ್ದು ಏನು ಸಜ್ಜಿ ರೊಟ್ಟಿ ರೀ. ಸಜ್ಜಿ ರೊಟ್ಟಿ, ಗುರಳ್ಳಿ ಹಿಂಡಿ, ಶೇಂಗಾದ ಹಿಂಡಿ, ಅಗಸಿ ಹಿಂಡಿ, ಅಗಸಿ ಚಟ್ನಿ ಅಂತಾರೆ ಕೆಲವು ಕಡೆ. ಇವೆಲ್ಲ ಮೊಸರು ಕಲಸಿದ ಅನ್ನ ತಿಂದ್ರೆ ರೀ ಹೇಳ್ತೀನಿ ತಾಕತ್ತು ಹೆಂಗೆ ಬರ್ತೈತೆ ಅಂದ್ರೆ ರೀ ಏನು ರೀ ಅಷ್ಟು ತಾಕತ್ತು ಬರ್ತದೆ.
ಡ್ಯಾನ್ಸ್ ಮಾಡೋಂಗ್ ಬರ್ತೈತ್ರಿ.
ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಎಂತ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ ಹೊಸ ಬಂದರೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ನಾವು ಬರ್ತೀವಿ ಅಂತ. ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ.
ಬಾಯ್ ಎಲ್ಲರಿಗೂ.